Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ನಾನು ಇದನ್ನ ಬೆಂಗಳೂರಿನಲ್ಲೇ ಮಾಡ್ಬೋದಾಯಿತು. ಬೆಂಗಳೂರು ಜನ ನಾನು ಎಂ ಪಿ ಮಾಡಿಲ್ಲ, ತುಮಕೂರು ಜನ ನನಗೆ ಎಂ ಪಿ ಮಾಡಿದ್ರು. ಭಗವಂತ ದಯೆ, ಗುರುಗಳ ಆಶೀರ್ವಾದ, ಮಂತ್ರಿ ಆಗೋದೆ. ಇವತ್ತು ಅಕ್ವಿಜೇಷನ್ ಯಾವುದು? ರಾಯದುರ್ಗ, ತುಮಕೂರು, ಊರ್ಕೆರೆ ತೊಂಬತ್ತಾರು ತೊಂಬತ್ತೇಳು ಪರ್ಸೆಂಟ್ ಮಾಡಿ ಎಲ್ಲವೂ ಕೂಡ ಟೆಂಡರ್ ಫೈನಲ್ ಆಗಿ ನನಗನ್ನಿಸ್ತದೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಮೂವತ್ತನೇ ತಾರೀಕು ಒಳಗಡೆ ಎಲ್ಲ ಕೆಲಸಗಳನ್ನು ಪ್ರಾರಂಭ ಮಾಡ್ತಕ್ಕಂಥದ್ದಕ್ಕೆ ನೈ ಸರ್ ಪ್ರಾರಂಭ ಮಾಡೋದಕ್ಕೆ we are decided. Railway ಇಲಾಖೆಯ ಎರಡು ಯೋಜನೆಗಳೇನಿದೆ ಅಕ್ವಿಜೇಷನ್ಗೆ, ಜಿಲ್ಲಾಧಿಕಾರಿ ಇಲ್ಲಿಯ ತುಮಕೂರು ಜಿಲ್ಲಾಧಿಕಾರಿ ಜಿಲ್ಲಾಡಳಿತ, ದಾವಣಗೆರೆಯ ಜಿಲ್ಲಾಧಿಕಾರಿ ಜಿಲ್ಲಾಡಳಿತ, ಚಿತ್ರದುರ್ಗದ ಜಿಲ್ಲಾಧಿಕಾರಿ ಜಿಲ್ಲಾಡಳಿತ, ಮತ್ತು ನಮ್ಮ ಕೆ ರೈಡ್ನ ಸಂಘ ಇವರಾದ ಎಮ್ ಡಿ ಆದ ಮಂಜುಳಮ್ಮ ಅವರು, ಸೆಕ್ರೆಟರಿ ಅವರು, ಮತ್ತು ವಿಶೇಷವಾಗಿ ಭಾರತ ಕರ್ನಾಟಕ ಸರ್ಕಾರ, ಅದರೊಳಗೂ ಮುಖ್ಯಮಂತ್ರಿಗಳು ಅದಕ್ಕೆ ಹೆಚ್ಚಿನ ಆಸಕ್ತಿ ವಹಿಸಿ ಚಿತ್ರದುರ್ಗ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಪರಮೇಶ್ವರ್ ಇದು ಮಾಡಿದ್ದಾರೆ. ಈ ಯೋಜನೆಗಳನ್ನ ನಾವು ಮುಗಿಸ್ತಾ ಇದ್ದೀವಿ. ಯಾರಾದರೂ ಎಷ್ಟು ಯೋಚನೆ ಮಾಡಿದ್ರಪ್ಪ ಇಷ್ಟು ಜಲ್ದಿ ಸ್ಪೀಡಪ್ ಆಯ್ತದೆ ಅಂತ ಪ್ರಾಮಾಣಿಕವಾಗಿ ಮಾತಾಡುವ. ನಾನು ನಿಮ್ಮಂಗೆ ಮಧ್ಯದಲ್ಲಿದ್ದವನು. ಆ ಮಂತ್ರಿಗಿರಿಗೆ ಸ್ವಲ್ಪ ಪುಷ್ಟಿನೂ ಕೊಟ್ಟಿದ್ದೀನಿ, ಗೌರವವನ್ನು ತಂದಿದ್ದೀನಿ. ಯಾರೋ ಕೆಲವ್ರಿಗೆ ಆಗದೆ ಹೋಗ್ಬೋದು, ಆದರೆ ಗೌರವದಲ್ಲಿ ನಡ್ಕೊಂಡಿದ್ದೀನಿ. ಎಲ್ಲಕ್ಕಿಂತ ಮಿಗಿಲಾಗಿ ಈ ಎರಡೂ ಯೋಜನೆಗಳನ್ನು ನಾನು ಎರಡು ಸಾವಿರದ ಇಪ್ಪತ್ತೇಳು ಡಿಸೆಂಬರ್ ಒಳಗಡೆ ರಾಷ್ಟ್ರದ ಪ್ರಧಾನಮಂತ್ರಿ, ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು, ನಮ್ಮ ಮಂತ್ರಿಗಳಾದ ಸನ್ಮಾನ್ಯ ಅಶ್ವಿನಿ ವೈಷ್ಣವ್ ಅವರು ಸಮ್ಮುಖದಲ್ಲಿ ಲೋಕಾರ್ಪಣೆ ಮಾಡ್ತೀವಿ. ಏನು ಇಪ್ಪತ್ತೊಂದು ಮಾಡಿದ್ದೀವಿ ಅಷ್ಟೇ ಮುಗಿದೋಯ್ತು ಅಂತ ಏನಿಲ್ಲ. ಮತ್ತು ನಮ್ಮದೇ ನಮ್ಮಲ್ಲಿ ರೈಲ್ವೆ ಲೈನ್ಗಳಾದಮೇಲೆ ಮತ್ತು ಇವತ್ತು ನಾವು ತುಮಕೂರು ರಸ್ತೆ ಮೈನ್ ರೋಡ್ ಏನಿದೆ ಇದಕ್ಕೆ ಎಂಬತ್ತು ಕೋಟಿ ರೂಪಾಯಿ ಮಲ್ಸಂದ್ರದಿಂದ ಏನು ನಮ್ಮ ಡಾಕ್ಟರ್ ಕಾಲೇಜ್ ಇದೆಯಲ್ಲ ಅಲ್ಲಿಂದ ಡಬಲ್ ಲೈನ್ ಬರ್ತಾ ಇದೆ, ಡಬಲ್ ರೋಡ್ ಬರ್ತಾ ಇದೆ, ಫೋರ್ ಲೈನ್ ಎಂಬತ್ತು ಕೋಟಿ ಸ್ಯಾಂಕ್ಷನ್ ಆಗಿದೆ, ಅದು ಟೆಂಡರ್ಗೆ ಹೋಗ್ತಾ ಇದೆ. ಇವೆಲ್ಲ ಇದಲ್ದಿರ ತುಮಕೂರು ಪಟ್ಟಣಕ್ಕೆ ಈಗಾಗಲೇ ನಾನ್ನೂರ ಐನೂರು ಚಿಲ್ಲರೆ ಕೋಟಿ ರೂಪಾಯಿ ನಮ್ಮ ಕೊಡ್ತಾ ಇದ್ದೀವಿ ಕೆರೆಗಳಿಗೆ ಮತ್ತೊಂದಕ್ಕೆ. ನಾವು ಬೇಸಿಕ್ ಕಮ್ಯುನಿಟೀಸ್ಗೂ ಕೂಡ ಕೊಡಬೇಕು ಅಂತ ನೆನ್ನೆ ಇದು ಮಾಡಿ ಮೊನ್ನೆ ಮಾತಾಡಿ ನಾವು ಒಂದು ಮಾಡಿದ್ದೀವಿ. ಪ್ರೈಮ್ ಮಿನಿಸ್ಟ್ರು ವಿಶಾಲವಾದ ಮನೋಭಾವನೆಯಿಂದ ನಮ್ಮ ಮಂತ್ರಿಗಳಾದ ಸನ್ಮಾನ್ಯ ಅಶ್ವಿನಿ ವೈಷ್ಣವ್ ಅವರು ರಾಷ್ಟ್ರಕ್ಕೆ ಒಂದೇ ದಾರಿ ಮಾಡಬೇಕು ಅಂತ ಹೇಳಿ ಇನ್ನು ನಾಲ್ಕು ವರ್ಷದಲ್ಲಿ ಎಲ್ಲೂ ಕೂಡ ಒಂದು R O B R U B ಇರಬಾರ್ದು, ಎಲ್ ಸಿ ಗೇಟ್ಗಳು ಇರಬಾರ್ದು ಅಂತ ಅಂದ್ಬಿಟ್ಟು, ಲೆವೆಲ್ ಕ್ರಾಸಿಂಗ್ ಗೇಟ್ ಇರಬಾರ್ದು ಅಂತ ಎಲ್ಲ ನಾವೇ ಮಾಡ್ತಾ ಇದ್ದೀವಿ.
ಕರ್ನಾಟಕದಲ್ಲಿ ನನಗೆ ತಿಳಿದ ಮಟ್ಟಿಗೆ ಮೂರು ವರ್ಷದಲ್ಲಿ ಏಯ್ಟಿ ಪರ್ಸೆಂಟ್ ಅಂತೂ ಕ್ಲಿಯರ್ ಮಾಡ್ತೀನಿ. ನಿಮ್ಮದು ಶಾರದಾ ನಗರ ತಿಪ್ಟೂರ್ದು ಎಷ್ಟು ವರ್ಷದ್ದು, ಹೊನ್ನವಳ್ಳಿ ಎಷ್ಟು ವರ್ಷದ್ದು, ನಿಟ್ಟೂರು ಎಷ್ಟು ವರ್ಷದ್ದು, ಆಮೇಲೆ ಅದು ಯಾವುದದು ಸಂಪಿಗೆ ಎಷ್ಟು ವರ್ಷದ್ದು, ಇಲ್ಲಿ ನಮ್ಮ ಗೌಡರು ಕಾನ್ಸ್ಟಿಟ್ಯೂನ್ಸಿಲಿ ನಾಲ್ಕು ಐದು ಇವೆ, ಯಾವುದು ಮಲ್ಸಂದ್ರ, ಹೆಗ್ಗೆರೆ, ಇವ್ರದ್ದು ಎಂಟು ಒಂಬತ್ತು ಎಲ್ಲಕ್ಕೂ ಕಾಯಕಲ್ಪ ಕೊಟ್ಟಿದ್ದೀವಿ. ಹಂಗಾಗಿ ಅದು ಮಾಡಿದ್ದೀವಿ. ಮೊನ್ನೆ ದಿನ ಗಡ್ಕರಿ ಅವ್ರ ಹತ್ರ ಕುಳಿತುಕೊಂಡು ನಿಮ್ಮ ನೆಲಮಂಗ್ಲ ತುಮಕೂರು ಎಷ್ಟು ವರ್ಷದಿಂದ ಬಿದ್ದಿತ್ತಪ್ಪ, ಫಾಸ್ಟಾಗಿ ಕೆಲಸ ಶುರು ಮಾಡಿಸಿದ್ವಿ. K B cross Turuvekere Mayasandra Nelligere ಆರುನೂರ ಹದಿನೇಳು ಕೋಟಿ ರೂಪಾಯಿ ವರ್ಕ್ ಆರ್ಡರ್ ಇಶ್ಯೂ ಮಾಡಿಸಿದ್ವಿ. ನ್ಯಾಷನಲ್ ಹೈವೇ ನ್ಯಾಷನಲ್ ಹೈವೇ ಎಲ್ಲಿವರೆಗೂ ನಾಗಮಂಗ್ಲ
ಅದೇ ಹಾಂ, ಎಷ್ಟು ಸರ್ ಬಜೆಟ್ ಅದು?
ಆರುನೂರ ಹದಿನೇಳು ಕೋಟಿ ನಲವತ್ತೆರಡು ಕಿಲೋಮೀಟ್ರು. ರಾಷ್ಟ್ರೀಯ ಹೆದ್ದಾರಿ ಅರವತ್ತೊಂಬತ್ತು ಸಿರಾ ಬಡವನಹಳ್ಳಿ, ನಮ್ಮ ಮೊನ್ನೆ ಫಸ್ಟ್ ಮೀಟಿಂಗ್ ಮಾಡಿದ್ವಲ್ಲ ನಮ್ಮ ಕಾರ್ಯಕ್ರಮ, ಆ ಊರಿಗೆ ಸುಮಾರು ಇಪ್ಪತ್ತು ಪಾಯಿಂಟ್ ಇಪ್ಪತ್ತೊಂದು ಕಿಲೋಮೀಟರ್ ದೂರಕ್ಕೆ ಐನೂರ ಅರವತ್ತೊಂಬತ್ತು ಐನೂರ ಎಪ್ಪತ್ತು ಕಿಲೋಮೀಟ್ರು ಮಾಡಿ ಹೈ ಪವರ್ ಕಮಿಟಿಯಲ್ಲಿ ನಿನ್ನೆ ಅಪ್ರೂವ್ ಮಾಡಿಸಿದ್ದೀನಿ.
ಎಪ್ಪತ್ತು ಕೋಟಿ, ಐನೂರ ಎಪ್ಪತ್ತು ಕೋಟಿ.
ಇನ್ನೂರ ಕೋಟಿ.
ಐನೂರ ಎಪ್ಪತ್ತು ಕೋಟಿ ಹಂಡ್ರೆಡ್ ಪರ್ಸೆಂಟ್ ಇದೆಲ್ಲವೂ ಕೂಡ ಭಾರತ ಸರ್ಕಾರದ ದುಡ್ಡು, ಒಂದು ರೂಪಾಯಿ ಕೂಡ ರಾಜ್ಯ ಸರ್ಕಾರದಿಲ್ಲ. ನಾನು ಏನು ಹೇಳ್ತಾ ಇದ್ದೀನಿ ಇದ್ರೊಳಗೆ, ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಆರರಲ್ಲಿ ತುಮಕೂರು ನಗರದ ಬಟವಾಡಿ ಮಲ್ಸಂದ್ರವರೆಗೆ ಚತುಷ್ಪಥ ರಸ್ತೆಗೆ ಹನ್ನೆರಡು ಪಾಯಿಂಟ್ ಮೂರು ಕಿಲೋಮೀಟರ್ಗೆ ಅಂದಾಜು ಮೊತ್ತ ನೂರ ಹದಿನಾರು ಕೋಟಿ ರೂಪಾಯಿ ಡಿ ಪಿ ಆರ್ ಸಲ್ಲಿಸಿದ್ದು ಅಂತಿಮ ಅನುಮೋದನೆ ದೊರೆತಿದೆ.
ಎಲ್ಲಿಂದ ಎಲ್ಲಿಗೆ? ಬಟ್ವಾಡಿ ಮಲ್ಸಂದ್ರ.
ಮಲ್ಲಸಂದ್ರ.
ಆಯ್ತಪ್ಪ. ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಆರರಲ್ಲಿ ಗುಬ್ಬಿಪಟ್ಟಣ ಹಾದು ಹೋಗುವ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಎಂಟು ಪಾಯಿಂಟ್ ಐದು ಕಿಲೋಮೀಟರ್ ಊರೊಳಗಡೆ, ಗುಬ್ಬಿ ಊರೊಳಗಡೆ ಹೆಂಗಿದೆ ನೋಡಿದಿರಲ್ಲ, ಅದಕ್ಕೆ ಮೊನ್ನೆ ಹೋಗಿ ಕುಳಿತುಕೊಂಡು ಇಪ್ಪತ್ತ ಎಂಟು ಕೋ ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿ ಕೊಡಿಸಿದ್ದೀನಿ. ಇದು ನೂರಕ್ಕೆ ನೂರು ಭಾರತ ಸರ್ಕಾರ. ಅದಲ್ಲದೆ ರಾಷ್ಟ್ರೀಯ ಹೆದ್ದಾರಿ ಇನ್ನೂರಾರು, ಮಲ್ಸಂದ್ರ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟು ವಸಂತ ನರಸಾಪುರ ಸಂಪರ್ಕಿಸುವ ನಲವತ್ನಾಲ್ಕು ಪಾಯಿಂಟ್ ಒಂದು ಕಿಲೋಮೀಟರ್ ಉದ್ದದ ತುಮಕೂರು ನಗರಕ್ಕೆ ಬೈಪಾಸ್ ರಸ್ತೆ ನಿರ್ಮಾಣ ಕಾಮಗಾರಿ ಅಂದಾಜು ಎರಡು ಸಾವಿರದ ಆರುನೂರು ಕೋಟಿ ರೂಪಾಯಿ. ಈ ಹಂತದ ಮೊದಲನೇ ಹಂತದಲ್ಲಿ ಮೊದಲನೇ ಹಂತದಲ್ಲಿ ನಲವತ್ತೆಂಟು ನಂದಿಹಳ್ಳಿಯಿಂದ ರಾಷ್ಟ್ರೀಯ ಹೆದ್ದಾರಿ ಇನ್ನೂರಾರು ಮಲ್ಲಸಂದ್ರದವರೆಗೆ ಇಪ್ಪತ್ತಾರು ಕಿಲೋಮೀಟರ್, ದಯವಿಟ್ಟು ಇದನ್ನು ಬರ್ಕೋಬೇಕು. ಮೊದಲನೇ ಹಂತದಲ್ಲಿ ನಲವತ್ತೆಂಟು ನಂದಿಹಳ್ಳಿಯಿಂದ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟು ನಂದಿಹಳ್ಳಿಯಿಂದ ಇನ್ನೂರಾರು ಮಲ್ಲಸಂದ್ರದವರೆಗೆ ರಾಷ್ಟ್ರೀಯ ಹೆದ್ದಾರಿವರೆಗೆ ಇಪ್ಪತ್ತಾರು ಕಿಲೋಮೀಟ್ರು ಈಗಾಗಲೇ ಎರಡನೇ ಹಂತಕ್ಕೂ ತಗೊಂಡಿದ್ದೀವಿ.
ಎರಡನೇ ಹಂತ ಎರಡನೇ ಹಂತ
ಮೊದಲನೇ ಹಂತದ ಈಗಾಗಲೇ ಡಿ ಪಿ ಆರ್ ಮಾಡಿ ಟೆಂಡರ್ಗೂ ಕೂಡ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಹೋಗ್ತಾ ಇದೆ. ಒಂದು ನಂದಿಹಳ್ಳಿಯಿಂದ ಮಲ್ಲಸಂದ್ರದವರೆಗೂ ಒಂದು ಬೈಪಾಸು ಒಂದು ತಗೊಂಡಿದ್ದೀವಿ, ಇವ್ರದ್ದು ಪೂರ್ತಿ ಗೌಡ್ರದ್ದೇನೆ.
ಪೂರ್ತಿ ನನ್ನ ಕಾನ್ಸ್ಟಿಟ್ಯೂನ್ಸಿ,
ಅಲ್ಲಿಂದ ವಸಂತ ನರಸಾಪುರಕ್ಕೆ ಇನ್ನೊಂದು ಅದೆಷ್ಟು ಕಿಲೋಮೀಟರ್ ಬರ್ತದೆ, ನಿಮ್ಮದೇನೆ, ಅದಕ್ಕೂ ಕೂಡ ಮೊದಲನೇದು ಈಗಾಗಲೇ ಕಾಮಗಾರಿಗೆ ಅಪ್ರೂವಲ್ ಆಗಿ ನಾವು ಅಕ್ವಿಜೇಷನ್ನು ನಮ್ಮದೇ, ರೋಡು ನಮ್ಮದೇ, ಎಲ್ಲವೂ ನಮ್ಮದೇ.
ಅದು ನನ್ನ
ಹಂಡ್ರೆಡ್ ಫೀಟ್ಸ್ ರೋಡ್ ಮಾಡ್ತಾ ಇದ್ದೀವಿ. ಅದಕ್ಕೆ ಇದು ಮಾಡಿ ಇದು ಕೂಡ ಮಾಡಿ ಬೆಂಗಳೂರು ಸುತ್ತಮುತ್ತ ಏನು ತುಮಕೂರಿಗೆ ಒಂದು ಬೈಪಾಸ್ ರೋಡನ್ನು ಮಾಡ್ತಕ್ಕಂಥ ಅದಕ್ಕೆ ಡಿ ಪಿ ಆರ್ ಅನ್ನು ಕೂಡ ರೆಡಿ ಮಾಡ್ತಾ ಇದ್ದೀವಿ. ಇದ್ದೆ ಆವತ್ತು ನಾನು Hassan, Tiptur, Huliyar, Hiriyur green field corridor ಮಾಡ್ತೀವಿ ಅಂದ್ರೆ ನಕ್ಕಿದ್ರಿ.
ಯಾವುದು ಸರ್?
ಅದಕ್ಕೆ ಡಿ ಪಿ ಆರ್ ಆಗಿ ಮೊದಲನೇ ಸ್ಟೇಜ್ನಲ್ಲಿ ಅಪ್ ಟು ತುಮಕೂರು, ತಿಪಟೂರು ಟೆಂಡ್ರಿಗೆ ಹೋಗ್ತಾ ಇದೆ. ಇದ್ರ ವೆಚ್ಚ ನಾಲ್ಕು ಸಾವಿರದ ಐನೂರು ಕೋಟಿ. ಕರ್ನಾಟಕದಲ್ಲಿ ತುಮಕೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಮೊದಲನೇ ಬಂದಿದ್ದೀವಿ ನಾವು. ಇವಾಗ ಲಾಸ್ಟ್ ಇದ್ವು.